ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ 4 ತಿಂಗಳ ಮಲ್ಲಿಗೆ ಗಿಡಗಳನ್ನು ರೀಪಾಟ್ ಮಾಡ್ತಾ ಇದ್ದೇನೆ. ಯಾವ ರೀತಿ ರೀಪಾಟ್ ಮಾಡ್ತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಈ ನನ್ನ ಮಲ್ಲಿಗೆ ಗಿಡಗಳಿಗೆ ಸುಮಾರು 4 ತಿಂಗಳು ಕಳೆಯಿತು. ನಾನು ಸಣ್ಣ ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಗಿಡಗಳನ್ನು ಸಣ್ಣ ಗಿಡ ಇರುವಾಗಲೇ ನಟ್ಟಿದ್ದೇನೆ. ಈಗ 4 ತಿಂಗಳು ಕಂಪ್ಲೀಟ್ ಆಯಿತು. ಹಾಗೆ ಅದರಲ್ಲಿ ಗೊಬ್ಬರಗಳು ಕೂಡ ತುಂಬಿತು. ಅದಕ್ಕೋಸ್ಕರ ನಾನಿವತ್ತು ರೀಪಾಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಸಣ್ಣ ಗ್ರೋ ಬ್ಯಾಗನ್ನು ನಾನು ಕತ್ತರಿಯ ಸಹಾಯದಿಂದ ಕಟ್ ಮಾಡ್ತಾ ಇದ್ದೇನೆ. ಏನಕ್ಕೆ ಈ ರೀತಿ ಕಟ್ ಮಾಡೋದಂತ ಹೇಳಿದರೆ, ನನ್ನ ಗಿಡದಲ್ಲಿ ಈಗ ತುಂಬ ಚೆನ್ನಾಗಿ ಹೊಸದಾಗಿ ಚಿಗುರೆಲ್ಲ ಬಂದಿದೆ, ಹಾಗೆ ಮೊಗ್ಗು ಇಟ್ಟಿದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಪೆಟ್ಟಾಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ನಾನಿವತ್ತು ರೀಪಾಟ್ ಮಾಡ್ತಾ ಇದ್ದೇನೆ. ಇನ್ನೊಂದು ಏನಂತ ಹೇಳಿದರೆ, ಈ ರೀತಿ ಮಾಡೋದ್ರಿಂದ ನಮಗೆ ಲಾಭ, ನಮ್ಮ ಗಿಡದ ಬೇರುಗಳಿಗೆ ಯಾವುದೇ ಪೆಟ್ಟಾಗೋದಿಲ್ಲ. ನಮಗೆ ಒಂದು ಏನು ನಾವು ಬೇರೆ ರೀಪಾಟ್ ಮಾಡಿದಾಗ ಬೇರೆ ಪಾಟಿಗೆ ಗಿಡದ ಬೆಳವಣಿಗೆ ಬೇಗನೆ ಆಗ್ತದೆ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡೋದು ತುಂಬ ಉತ್ತಮ. ಮತ್ತು ಮೊಗ್ಗುಗಳೆಲ್ಲ ಇಲ್ಲದ ಸಂದರ್ಭದಲ್ಲಿ ಈ ರೀತಿ ಮಾಡಬೇಕಂತ ಏನಿಲ್ಲ, ಮಣ್ಣುಗಳನ್ನೆಲ್ಲ ತೆಗೆದು ಬೇರೆ ಹೊಸ ಮಣ್ಣು ಹಾಕಿ ಆ ರೀತಿ ಕೂಡ ಮಾಡಬಹುದು. ನಂತರ ನಾವು ರೀಪಾಟ್ ಮಾಡುವ ಮೊದಲು ನಮ್ಮ ಗಿಡದಲ್ಲಿರುವಂತಹ ಕಸ ಕಡ್ಡಿ, ಸಣ್ಣ ಸಣ್ಣ ಹುಲ್ಲುಗಳನ್ನೆಲ್ಲ ತೆಗಿಬೇಕಾಗ್ತದೆ. ಅದನ್ನೆಲ್ಲ ನೀಟಾಗಿ ತೆಗಿಬೇಕು. ತೆಗೆದ ನಂತರ ಸ್ನೇಹಿತರೆ, ನಾನಿಲ್ಲಿ ಒಂದು ಗ್ರೋ ಬ್ಯಾಗನ್ನು ತಗೊಂಡಿದ್ದೇನೆ. ಈ ಗ್ರೋ ಬ್ಯಾಗಿನ ರಿವ್ಯೂ ನಾನು ನಿಮಗೆ ಆಲ್ರೆಡಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಯಾರಿಗಾದರೂ ಬೇಕಾದಲ್ಲಿ ಆ ವಿಡಿಯೋವನ್ನು ಒಮ್ಮೆ ನೋಡಿ, ಯಾವ ರೀತಿ ತಗೊಳ್ಬೇಕು ಎಂಬುದು ಕೂಡ ಆ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದೆ ಸ್ನೇಹಿತರೆ. ಈ ಗ್ರೋ ಬ್ಯಾಗ್ ತುಂಬ ಚೆನ್ನಾಗಿದೆ. ನಾನು ಯಾವುದೇ ಈ ಗ್ರೋ ಬ್ಯಾಗ್ನ ಬಗ್ಗೆ ನಿಮಗೆ ನಾನು ಪ್ರಮೋಷನ್ ಮಾಡ್ತೇನೆ ಅಂತ ಎನಿಸಬೇಡಿ. ನನಗೆ ಈ ಗಿಡದಿಂದ ನನ್ನ ಮಲ್ಲಿಗೆ ಗಿಡಗಳಲ್ಲಿ ತುಂಬ ಉತ್ತಮವಾದಂತಹ ಬೆಳವಣಿಗೆಯನ್ನು ಕಂಡಿದ್ದೇನೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ನಿಮಗೆ ಏನು ಮಾಡ್ತಾ ಇದ್ದೇನೆ. ಈ ಗ್ರೋ ಬ್ಯಾಗಲ್ಲಿ ನೋಡಿ 2 ಹೋಲ್ಗಳಿರ್ತದೆ. ನಾವು ಹೋಲ್ ಮಾಡಬೇಕಂತಲೇ ಅಗತ್ಯ ಇಲ್ಲ, 2 ಹೋಲ್ಗಳಿದೆ, ಅದರಲ್ಲಿ ನೀರು ಇಳಿದು ಹೋಗ್ತದೆ. ಬೇರೆ ನೀವು ಹೋಲ್ಗಳೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಸಾಕಾಗ್ತದೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಮತ್ತು ಅದು ಕೆಳಭಾಗದಲ್ಲೇ ಇರ್ತದೆ ಈ ಹೋಲು. ಮತ್ತು ಇನ್ನೊಂದು ಏನಂತ ಹೇಳ್ತೇನೆ ಸ್ನೇಹಿತರೆ, ನಾನಿವತ್ತು ಸುಡು ಮಣ್ಣನ್ನು ಬಳಸಿ ನನ್ನ ಗಿಡಗಳ ರೀಪಾಟಿಂಗನ್ನು ಮಾಡ್ತಾ ಇದ್ದೇನೆ. ಆದರೆ ನಾನಿಲ್ಲಿ ಬೇರೆ ಗೊಬ್ಬರ ಎಲ್ಲ ಹಾಕ್ತಾ ಇಲ್ಲ. ಸುಡು ಮಣ್ಣನ್ನು ಬಳಸಿಕೊಂಡು ನಮ್ಮ ಗಿಡಗಳಿಗೆ ರೀಪಾಟ್ ಮಾಡಿ ಉತ್ತಮ ರೀತಿಯ ಫಲಿತಾಂಶವನ್ನು, ಅಂದರೆ ಉತ್ತಮ ರೀತಿಯ ಇಳುವರಿಯನ್ನು ಯಾವ ರೀತಿ ಪಡೆಯುವುದು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನಾವು ಗ್ರೋ ಬ್ಯಾಗಿಗೆ ಒಂದು ಲೇಯರ್ ಸುಡು ಮಣ್ಣನ್ನು ಹಾಕ್ತಾ ಇದ್ದೇನೆ. ಸುಡು ಮಣ್ಣು ಚೆನ್ನಾಗಿ ಹಾಕಬೇಕಂದ್ರೆ ಒಂದು ಸುಮಾರು ಆ ಹೋಲ್ಗಳೆಲ್ಲ ಮುಚ್ಚಬೇಕು, ಅಲ್ಲಿವರೆಗೆ ನಾವು ಸುಡು ಮಣ್ಣನ್ನು ಹಾಕಬೇಕು. ಸುಡು ಮಣ್ಣು ಹಾಕಿದ ನಂತರ ನಾವು ನೋಡಿ ಕರೆಕ್ಟಾಗಿ ಅದನ್ನು ಸೆಟ್ ಮಾಡಬೇಕಂದ್ರೆ ರೌಂಡ್ ಇರ್ತದೆ, ಉದ್ದ ಅಗಲ ಅದು ಒಂದೇ ರೀತಿ ಇರ್ತದೆ. ಅದಕ್ಕೆ ನಾವು ಕೈಯ ಸಹಾಯದಿಂದ ಒಂದು ಏನು ರೌಂಡಾಗಿ ಮಾಡಬೇಕು. ಮತ್ತು ನಾವು ಅದರಲ್ಲಿರುವಂತಹ ಕಸ ಕಡ್ಡಿಗಳನ್ನೆಲ್ಲ ನಾವು ತೆಗಿಬೇಕಾಗ್ತದೆ ಸ್ನೇಹಿತರೆ. ಅಂದರೆ ಸುಡು ಮಣ್ಣು ಅಂತ ಹೇಳಿದ ಮೇಲೆ ಅದರಲ್ಲಿ ದೊಡ್ಡ ದೊಡ್ಡದು ದಪ್ಪನೆ ಆದಂತಹ ಏನು ಕೋಲುಗಳಾಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಅದೆಲ್ಲ ಇರ್ತದೆ. ಅದನ್ನು ನಾವೆಲ್ಲ ತೆಗಿಬೇಕು ನೀಟಾಗಿ. ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಇದ್ದರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಕಲ್ಲು, ತೋರ್ ತೋರದ ಏನು ಮರದ ಪೀಸೆಲ್ಲ ಇದ್ದರೆ ಇರ್ತದೆ, ಅದನ್ನೆಲ್ಲ ನಾವು ತೆಗಿಬೇಕಾಗ್ತದೆ ಸ್ನೇಹಿತರೆ. ಸುಡು ಮಣ್ಣು ನಮ್ಮ ಗಿಡಗಳಿಗೆ ತುಂಬ ಉತ್ತಮ.
ಯಾವ ಸಮಯ ಸಂದರ್ಭದಲ್ಲಿ ಬೇಕಾದರೂ ನೀವು ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸುಡು ಮಣ್ಣು ಹಾಕುವಾಗ ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕಂತ ಏನೂ ಇಲ್ಲ, ಅದು ನ್ಯಾಚುರಲ್ ಆಗಿರ್ತದೆ. ಎಷ್ಟು ಹಾಕಿದರೂ ನಮ್ಮ ಗಿಡಗಳಿಗೆ ತುಂಬ ಒಳ್ಳೆಯದು. ನಿಮಗೆ ಮಣ್ಣು ಕಡಿಮೆ ಇದೆ, ನಾವು ಪೂರ್ತಿಯಾಗಿ ಸುಡು ಮಣ್ಣಲ್ಲೇ ನಡ್ತೇವೆ ಅನ್ನೋ ಹಾಗಿದ್ರೂ ನಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಏನು ಹೇಳ್ತೇನೆ ಅಂತ ಹೇಳಿದರೆ, ಈ ಗ್ರೋ ಬ್ಯಾಗಲ್ಲಿ ನಾನು ಸುಡು ಮಣ್ಣಿದ್ದರೆ ಮಾತ್ರ ಈ ರೀತಿ ನೆಡಬೇಕು. ಕೆಂಪು ಮಣ್ಣು ಕೆಂಪು ಮಣ್ಣು ಹಾಕಿ ನೀವು ಅಡಿಗೆ ಕೆಂಪು ಮಣ್ಣು ಹಾಕಿ ಗಿಡಗಳನ್ನು ನೆಡಬಾರ್ದು, ಹೋಲ್ಗಳು ಬ್ಲಾಕ್ ಆಗ್ತದೆ. ನಾನು ಮೊದಲು ಹೇಳ್ತೇನೆ, ಸುಡು ಮಣ್ಣಿರುವವರು ಮಾತ್ರ. ಒಂದು ವೇಳೆ ನಿಮ್ಮ ಹತ್ರ ಸುಡು ಮಣ್ಣು ಇಲ್ಲದಿದ್ದರೆ, ನಾನೀಗ ಒಂದು ಲೇಯರ್ ಏನು ಮಣ್ಣು ಏನು ಸುಡು ಮಣ್ಣು ಹಾಕಿದ್ದೇನಲ್ಲ, ಆ ಒಂದು ಲೇಯರಲ್ಲಿ ನೀವು ಹೊಯ್ಗೆಯನ್ನು ಹಾಕಿ ನಂತರ ನೀವು ಕೆಂಪು ಮಣ್ಣನ್ನು ಹಾಕಿ ನಂತರ ಗಿಡಗಳನ್ನು ನೆಡಿ. ಸ್ನೇಹಿತರೆ, ಈಗ ನಾನು ಒಂದು ಲೇಯರ್ ಸುಡು ಮಣ್ಣು ಹಾಕಿದ ನಂತರ ನಾನು ಏನು ಇದರಿಂದ ಗ್ರೋ ಬ್ಯಾಗಿಂದ ಕಟ್ ಮಾಡಿದಂತಹ ಗಿಡವನ್ನು ಹಾಗೆಯೇ ಇಡ್ತಾ ಇದ್ದೇನೆ. ಯಾಕಂತೇಳಿದರೆ ಮಣ್ಣು ಅದರಿಂದ ನೋಡಿ ನಾನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಲಿಲ್ಲ, ಒಂಚೂರು ಮಾಡಲಿಲ್ಲ. ನಾನು ಸ್ವಲ್ಪ ನಿಮಗೆ ಅದು ವಿಡಿಯೋ ಕ್ಲಿಯರಾಗಿ ಕಾಣಿಸ್ಲಿಕ್ಕಿಲ್ಲ ನೋಡಿ, ನಾನು ಚೂರು ಮಣ್ಣು ಆ ಕಡೆ ಈ ಕಡೆ ಮಾಡಿಲ್ಲ. ಆದಷ್ಟು ನಿಧಾನವಾಗಿ ರೀಪಾಟ್ ಮಾಡಿ. ಸ್ವಲ್ಪ ನೀವು ಗಿಡಗಳನ್ನು ಆ ಕಡೆ ಈ ಕಡೆ ಅಲ್ಲಾಡಿಸಿದರೂ ಮಣ್ಣುಗಳೆಲ್ಲ ಕೆಳಗೆ ಬೀಳ್ತದೆ. ಅದಕ್ಕೋಸ್ಕರ ನಾನು ಹೇಳೋದು ಆದಷ್ಟು ನಿಧಾನವಾಗಿ ನೋಡಿ. ಈ ರೀತಿ ನೆಟ್ಟ ನಂತರ ಸೈಡೆಲ್ಲ ಗ್ಯಾಪ್ ಇರ್ತದೆ. ಆಗ ನೀವು ಏನು ಮಾಡಬೇಕಂತ ಹೇಳಿದರೆ ಮಣ್ಣು ತುಂಬಿಸಬೇಕು. ಯಾವ ಕೆಂಪು ಮಣ್ಣಾಗ್ಬೋದು ಅಥವಾ ನಿಮ್ಮ ಹತ್ರ ಜಾಸ್ತಿ ಸುಡು ಮಣ್ಣು ಇದೆ ಅನ್ನೋರು ಸುಡು ಮಣ್ಣು ಹಾಕಿ, ಏನು ಪ್ರಾಬ್ಲಮ್ ಇಲ್ಲ. ನಾನು ಎರಡು ರೀತಿಯಾಗಿ ನೆಟ್ಟಿದ್ದೇನೆ. ಒಂದು ಫುಲ್ಲು ಸುಡು ಮಣ್ಣು ಕೂಡ ಹಾಕಿದ್ದೇನೆ, ಇನ್ನೊಂದು ರೀತಿ ಫುಲ್ಲು ಕೆಂಪು ಮಣ್ಣು ಹಾಕಿ ಕೂಡ ನೆಟ್ಟಿದ್ದೇನೆ. ಯಾವುದಾಗ್ತದೆ, ಸುಡು ಮಣ್ಣು ಹೆಚ್ಚು ಕಮ್ಮಿ ಆಗಬಾರ್ದು ಅಥವಾ ಸುಡು ಮಣ್ಣಿನ ಜೊತೆ ಕೆಂಪು ಮಣ್ಣು ಸೇರಿಸಬಾರ್ದು ಅಂತ ಏನಿಲ್ಲ. ಯಾವ ರೀತಿ ಬೇಕಾದರೂ ನಡ್ಬೋದು, ಹೆಚ್ಚು ಕಡಿಮೆ ಏನು ಪ್ರಾಬ್ಲಮ್ ಇಲ್ಲ. ಈ ರೀತಿಯಾಗಿ ಸ್ವಲ್ಪ ಸುತ್ತ ಬೇಕಾದಷ್ಟು ಕೆಂಪು ಮಣ್ಣು ಹಾಕಿ ನಂತರ ನೋಡಿ ನಾನು ಇನ್ನು ಸುಡು ಮಣ್ಣನ್ನು ಹಾಕ್ತಾ ಇದ್ದೇನೆ. ಫುಲ್ಲು ನಾನಿವತ್ತು ಕಂಪ್ಲೀಟಾಗಿ ಸುಡು ಮಣ್ಣಲ್ಲೇ ನೆಡ್ತಾ ಇದ್ದೇನೆ. ಸುಡು ಮಣ್ಣು ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ ಮೂರು ಬಾರಿ ಅದನ್ನು ಟ್ಯಾಪ್ ಟ್ಯಾಪ್ ಮಾಡಬೇಕಂದ್ರೆ ಮೇಲೆ ಕೆಳಗೆ ಅದನ್ನು ಏನೋ ಒಮ್ಮೆ ಎತ್ತಿ ಕೆಳಗೆ ಬಡಿಬೇಕು, ಒಮ್ಮೆ ಇನ್ನೊಮ್ಮೆ ಎತ್ತಬೇಕು, ಕೆಳಗೆ ಬಡಿಬೇಕು. ಆಗೇನಾಗ್ತದೆ ಅಂತ ಹೇಳಿದರೆ ಗ್ಯಾಪೆಲ್ಲ ಇದ್ದ ಕಡೆ ಎಲ್ಲ ಮಣ್ಣುಗಳೆಲ್ಲ ತುಂಬ್ತದೆ. ಅದಕ್ಕೋಸ್ಕರ ಮೇಲೆ ಎತ್ತಿ ಕೆಳಗೆ ಇನ್ನೊಮ್ಮೆ ಬಡಿಬೇಕು. ಇಷ್ಟು ಚೆನ್ನಾಗಿ ಹಾಕಿದ ನಂತರ ಮಣ್ಣೆಲ್ಲ ಫುಲ್ಲು ಸೆಟ್ಟಾಯಿತು ಆದ ನಂತರ ನಾನಿಲ್ಲಿ ಯಾವುದಾದ್ರೂ ಒಂದು ಬಗೆಯ ಕಾಂಪೋಸ್ಟ್ ಅಥವಾ ಗೊಬ್ಬರ, ದನದ ಒಣ ಸೆಗಣಿಯ ಗೊಬ್ಬರ ಅಥವಾ ಹಿಂಡಿ ಬೇಡ ಸ್ನೇಹಿತರೆ, ಈಗ ಹಾಕೋದಾದರೆ ಹಾಕಿ, ನಾನು ಹಾಕೋದಿಲ್ಲ ಅಷ್ಟನ್ನು. ಯಾವುದಾದ್ರೂ ನಾನಿಲ್ಲಿ ಏನು ಹಾಕಿದೆ ಅಂತ ಹೇಳಿದರೆ ದನದ ಒಣ ಸೆಗಣಿಯ ಗೊಬ್ಬರವನ್ನು ನಾನಿಲ್ಲಿ ಹಾಕಿದ್ದೇನೆ. ಇಷ್ಟು ಒಂದು ಲೇಯರನ್ನು ಹಾಕಿದ್ದೇನೆ. ಇಷ್ಟು ಹಾಕಿದ ನಂತರ ನಾವು ಇದನ್ನು ಏನು ಗಿಡವನ್ನು ನಾವು ರೀಪಾಟ್ ಮಾಡಿ ಆಯಿತು. ಇಷ್ಟೇ ಸ್ನೇಹಿತರೆ, ತುಂಬ ಸುಲಭ. ಇನ್ನೊಮ್ಮೆ ನಾನು ಹೇಳ್ತೇನೆ ನೋಡಿ, ನಾನು ಯಾವ ರೀತಿ ಮಾಡೋದಂತ ಇನ್ನೊಮ್ಮೆ ನಿಮಗೆ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಆದರೆ ನಾನು ಹೇಳೋದು ಇದು ಸುಡು ಮಣ್ಣು ಮಾತ್ರ. ಒಂದು ವೇಳೆ ನಿಮ್ಮ ಹತ್ರ ಸುಡು ಮಣ್ಣು ಇಲ್ಲ ಅನ್ನುವರಾಗಿದ್ದರೆ ಒಂದು ಲೇಯರ್ ಹೊಯ್ಗೆ ಹಾಕಿ, ಏನು ಹೋಲ್ ಮುಚ್ಚುವರೆಗೆ ಹೊಯ್ಗೆ ಹಾಕಿ, ಹೊಯ್ಗೆ ಹಾಕಿದ ನಂತರ ಕೆಂಪು ಮಣ್ಣು ಏನು ಮಿಶ್ರಿತ ಕೆಂಪು, ಖಾಲಿ ಕೆಂಪು ಮಣ್ಣಲ್ಲ, ಕೆಂಪು ಮಣ್ಣಿನ ಜೊತೆ ಮಿಶ್ರವಾದಂತಹ ಗೊಬ್ಬರ ಯಾವುದಾದ್ರೂ ಖಾಲಿ ಕೆಂಪು ಮಣ್ಣು ಹಾಕಬಾರ್ದು. ಕೆಂಪು ಮಣ್ಣಿನ ಜೊತೆ ಯಾವುದಾದ್ರೂ ಒಂದು ಗೊಬ್ಬರ ಮಿಶ್ರವಾಗಿರಬೇಕು, ಕಾಂಪೋಸ್ಟ್ ಅಥವಾ ಗೊಬ್ಬರ ಮಿಶ್ರವಾಗಿರಬೇಕು. ಅದನ್ನು ನೀವು ಮಿಶ್ರ ಮಾಡಿ ಹಾಕಿ ನಂತರ ಗಿಡಗಳನ್ನು ನೆಟ್ಟು ಮತ್ತೆ ಸುತ್ತ ಮಣ್ಣುಗಳನ್ನು ಹಾಕಿ ಬೇಕಾದಂತಹ ಕಾಂಪೋಸ್ಟ್ ಹಾಕಿ ಅದೇ ರೀತಿ ಏನು ಟ್ಯಾಪ್ ಟ್ಯಾಪ್ ಮಾಡಿ ಗಿಡಗಳನ್ನು ಇಡೋದು ಅಷ್ಟೇ ಸ್ನೇಹಿತರೆ. ತುಂಬ ಈಸಿ. ಈ ರೀತಿ ಮಾಡಿದರೆ ನಿಮ್ಮ ಗಿಡದ ಬೆಳವಣಿಗೆ ಅತಿ ವೇಗವಾಗಿ ಆಗ್ತದೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡಿದ್ದು. ಅಂದರೆ ಆಲ್ರೆಡಿಯಾಗಿ ನಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿರ್ತದೆ, ಅದಕ್ಕೆ ಯಾವುದೇ ಕಾರಣಕ್ಕೂ ಪೆಟ್ಟಾಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಮಲ್ಲಿಗೆ ಕೃಷಿಗೆ ನೀವು ಆದಷ್ಟು ಖರ್ಚು ಕಡಿಮೆ ಮಾಡಿ, ಯಾಕಂತೇಳಿದರೆ ದಿನೇ ದಿನೇ ರೇಟಿಗೆ ಕಡಿಮೆ ಆಗ್ತಾ ಉಂಟು. ಅದಕ್ಕೋಸ್ಕರ ಯಾವಾಗ ಹೆಚ್ಚಾಗ್ತದೆ ಯಾವಾಗ ಕಡಿಮೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೂ ಜಾಸ್ತಿ ಇರುವಾಗ ರೇಟ್ ಕಡಿಮೆ ಇರ್ತದೆ, ಹೂ ಕಡಿಮೆ ಇರುವಾಗ ರೇಟ್ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಜಾಸ್ತಿ ಇನ್ವೆಸ್ಟ್ ಬೇಡ, ಆದಷ್ಟು ನೀವು ಕಡಿಮೆ ಮಾಡಿ ಹೆಚ್ಚಿನ ಲಾಭವನ್ನು ಪಡೆಯಿರಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.